ಇವತ್ತು ನಾವು ಈ ಆರೇಲ್ತಡಿ ಪರಿಸರದಲ್ಲಿ ಭಾರಿ ಒಂದು ವಿಜೃಂಭಣೆಯ ದಿವಸವನ್ನು ಇವತ್ತು ನಾವು ಇಲ್ಲಿ ವಿಜೃಂಭಣೆಯ ಒಂದು ಅವಕಾಶವನ್ನು ಇಲ್ಲಿ ನಾವು ಸದುಪಯೋಗ ಪಡಿಸ್ತಾ ಇದ್ದೇವೆ. ದಿವಂಗತ ಮುರಳೀಮೋಹನ್ ಶೆಟ್ಟರ್ ಅವರೊಂದು ಕನಸಿತ್ತು, ಈ ಒಂದು ದೇವಸ್ಥಾನ ಎಷ್ಟೋ ವರ್ಷಗಳ ಮೊದಲೇ ಇಲ್ಲಿ ಒಂದು ಉತ್ತಮ ದೇವಸ್ಥಾನವಾಗಿ ಬ್ರಹ್ಮಕಲಶವನ್ನು ನೋಡುವ ಒಂದು ಭಾಗ್ಯ ಅವರು ನಮಗೆ ಯಾವಾಗಲೂ ನಮ್ಮ ಹತ್ರ ಪ್ರಸ್ತಾಪ ಮಾಡ್ತಾಯಿದ್ದರು. ಆದರೆ ಬೇರೆ ಬೇರೆ ಕಾರಣಗಳಿಂದ ಅದು ಈ ದಿವಸ ನಮಗೆ ಕೈಗೂಡಿ ಬಂದಿದೆ, ಎಲ್ಲ ಊರಿನವರ ಒಂದು ಸಹಕಾರದಿಂದ. ಇಲ್ಲಿ ಸುಮಾರು ಸುಮಾರು ನಮ್ಮ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟು ಇಲ್ಲಿ ಮುಗೇರ ಮನೆತನದವರು ಈ ಗ್ರಾಮದ ದೈವಗಳನ್ನು ಕೂಡ ಆರಾಧಿಸ್ತಾ ಬಂದಿದ್ದರು ಅವರ ಮನೆತನದಿಂದ. ಅದನ್ನು ಕಾಲ ನಂತರ ನಮ್ಮ ಮುರಳಿ ಮೋಹನ್ ಶೆಟ್ಟರು ನಡೆಸ್ಕೊಂಡು ಬರ್ತಾಯಿದ್ದರು. ಹಾಗೆ ಅವರ ನಂತರ ನಮ್ಮ ಊರಿನವರನ್ನು ಒಂದಷ್ಟು ನಮ್ಮನ್ನು ಸದಸ್ಯರನ್ನು ಅದಕ್ಕೆ ಸೇರಿಸಿಕೊಂಡು ಮಾಡುವಂಥ ಒಂದು ಒಂದು 10 ವರ್ಷದಿಂದ ನಾವು ನಮಗೆ ಅದರ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಹಾಗೆ ಎಲ್ಲ ಊರಿನವರ ಒಂದು ಅದಕ್ಕೆ ಸಹಕಾರ ಕೂಡ ಭಾರಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ದೊರಕ್ತಾ ಇತ್ತು. ಇವತ್ತು ನಾವು ಎಲ್ಲರ ಅಭಿಪ್ರಾಯದಂತೆ ಒಂದು ಇದಕ್ಕೆ ಬೇಕಾದ ಪೂರ್ವ ತಯಾರಿ, ಪ್ರಶ್ನೆ ಚಿಂತನೆಗಳನ್ನು ಮಾಡಿಕೊಂಡು ಅದಕ್ಕೆ ಬೇಕಾದ ಪರಿಹಾರ ಕ್ರಮ ಮಾಡಿಕೊಂಡು ಇವತ್ತು ನಾವು ಈ ಶುಭ ದಿನದಂದು ಶಿಲಾನ್ಯಾಸ ಮಾಡುವಂಥ ಒಂದು ಮಾಡಲಿಕ್ಕೆ ನಾವು ಇವತ್ತು ಸನ್ನಿಹಿತರಾಗಿದ್ದೇವೆ. ಅದಕ್ಕೆ ನಾವು ಈ ಮೊದಲೇ ಒಂದು ತುರ್ತಾಗಿ ಮಾಡುವಂಥ ಒಂದು ಯೋಚನೆಯನ್ನು ಇಟ್ಟುಕೊಂಡಿದ್ದೆವು. ಆದರೆ ನಾವು ಅದಕ್ಕೆ ಎಲ್ಲ ಕಾಮಗಾರಿಗೆ ಬೇಕಾಗುವ ಪೂರಕ ಸಾಮಗ್ರಿಗಳನ್ನು ತಯಾರು ಮಾಡಿಕೊಂಡು ವಿಶೇಷ ಒಂದು ಒಳ್ಳೆಯ ಅದಕ್ಕೆ ಸೂಕ್ತ ವ್ಯಕ್ತಿಗಳನ್ನು ನಾವು ಆರಿಸಿ ಇವತ್ತು ಅವರ ಮುಖೇನ ಇಲ್ಲಿ ಒಂದು ಶಿಲಾನ್ಯಾಸವನ್ನು ಮಾಡಬೇಕಂತ ನಮ್ಮ ಒಂದು ಚಿಂತನೆಯಂತೆ ಇವತ್ತು ನಾವು ಶ್ರೀ ಕ್ಷೇತ್ರ ಮಾನ್ಯದ ಸ್ವಾಮಿಗಳನ್ನು ನಾವು ಇವತ್ತು ಬರಮಾಡಿಕೊಂಡು, ಹಾಗೆ ನಮ್ಮ ಪುತ್ತೂರು ದೇವಸ್ಥಾನವನ್ನು ಅದ್ಭುತವಾಗಿ 11 ತಿಂಗಳಲ್ಲಿ ಮಾಡಿ ತೋರಿಸಿದಂಥ ಒಂದು ಪವಾಡ ಪುರುಷ ಅಂತ ಹೇಳ್ಬೋದು. ನಾವೆಲ್ಲ ಗ್ರಹಿಸಲಿಲ್ಲ ಪುತ್ತೂರು ಮಾಲಿಂಗೇಶ್ವರ ದೇವರ ಒಂದು ಹೊಸ ದೇವಾಲಯ ಆಗ್ಬೋದು ಅಂತ ಯಾರೂ ಕನಸಲ್ಲಿ ಗ್ರಹಿಸಲಿಲ್ಲ. ಆದರೆ ನಳಿನ್ ಕುಮಾರ್ ಒಂದು ದೇವರ ಮೇಲೆ ಒಂದು ಆತ್ಮವಿಶ್ವಾಸವನ್ನು ಇಟ್ಟು ಅದನ್ನೊಂದು ಮಾಡಿ ತೋರಿಸಿದ ಅವರು ಒಂದು ಇದಕ್ಕೆ ಇವತ್ತು ನಮ್ಮೊಂದಿಗೆ ಇದಕ್ಕೆ ಒಂದು ಕಲ್ಲಿಟ್ಟರೆ ಅದು ಕೂಡ ಇಲ್ಲಿಯ ಕ್ಷೇತ್ರ ಕೂಡ ಅದೇ ರೀತಿ ಬೆಳಗ್ಬೋದು ಅಂತ ನಾವು ಆ ಇಬ್ಬರನ್ನು ಇವತ್ತು ಸೂಕ್ತ ವ್ಯಕ್ತಿಗಳಾಗಿ ಇಲ್ಲಿ ಕರೆದು ಬಂದು, ಹಾಗೆ ನಮ್ಮ ಊರಿನ ಗಣ್ಯರುಗಳನ್ನು ಹಾಗೆ ಎಲ್ಲ ನಮ್ಮ ಭಕ್ತ ಸಮೂಹವನ್ನು ಕರೆದು ಇಲ್ಲಿ ಇವತ್ತು ಈ ಶುಭ ದಿನದಲ್ಲಿ ಒಂದು ಶುಭ ಗಳಿಗೆಯಲ್ಲಿ ಒಂದು ಶಿಲಾನ್ಯಾಸವನ್ನು ಮಾಡಿ ಆದಷ್ಟು ಬೇಗ ಈ ವರ್ಷದ ನಮ್ಮ ವರ್ಷಾವಧಿ ಕೋಲಕ್ಕೆ ಅದಕ್ಕೆ ಸರಿಯಾಗಿ ಇಲ್ಲಿಯ ಒಂದು ದೈವಗಳ ಒಂದು ಚಂದವನ್ನು ನೋಡುವ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಮುನ್ನುಡಿ ಇಟ್ಟಿದ್ದೇವೆ. ಅದಕ್ಕೆ ಎಲ್ಲ ಊರಿನ ಪರ ಊರಿನ ಎಲ್ಲ ನಮ್ಮ ಮುಗೇರು ಗುತ್ತಿನವರು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಮ ಗ್ರಾಮದ ಮನೆಯವರು ಸಹಕರಿಸ್ತಾರಂತ ಒಂದು ನಂಬಿಕೆ ಮೇಲೆ ಇವತ್ತು ನಾವು ಈ ಒಂದು ಕೆಲಸ ಪವಿತ್ರ ಕೆಲಸಕ್ಕೆ ಕೈ ಇಟ್ಟಿದ್ದೇವೆ. ಇದಕ್ಕೆ ನಾನು ಹೆಚ್ಚೇನು ಮಾತಾಡಲಿಕ್ಕಿಲ್ಲ. ನಮ್ಮ ಸ್ವಾಮಿಗಳ ಆಶೀರ್ವಾದ ಹಾಗೂ ನಾವು ಮುಂದೆ ಎಲ್ಲ ನಮ್ಮ ಊರಿನವರಿಗೂ ಗೊತ್ತಿದ್ದ ವಿಚಾರವೇ. ಹಾಗೆ ವೇದಿಕೆಯಲ್ಲಿರುವ ಎಲ್ರಿಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ, ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಇನ್ನೂ ಹೆಚ್ಚಿನ ಜನರು ಇಲ್ಲಿ ಬಂದು ಸೇರುವಂತಾಗಲಿ ಅಂತ ಹೇಳಿ ಅವಕಾಶಕ್ಕೆ ವಂದಿಸ್ತಾ ಎರಡು ಮಾತನ್ನು
ವೇದಿಕೆ ಮೇಲೆ ಮತ್ತು ಕೆಳಗೆ ನೋಡಿದಾಗ ಈ ದೇವಸ್ಥಾನದ ಅಂದಾಜು ಮೌಲ್ಯ ಏನಿದೆ ಅದು ಇಲ್ಲೇ ಬರುತ್ತೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ಯಾಕಂದರೆ ಅಂಥ ಜನ ಇಲ್ಲಿ ಕೂತಿದ್ದಾರೆ. ವಿಶೇಷವಾಗಿ MLA ಅವರು ಈಗ ಬರ್ತಾರೆ. ಅವ್ರು ನಾನು ಫೋನ್ ಮಾಡಿದ್ದೆ ಬೆಳಿಗ್ಗೆ, ಸ್ವಲ್ಪ ತಡ ಆಗಿ ಬರ್ತೇನೆ, ಸೇರ್ಕೋತೇನೆ ಅಂತ ಹೇಳಿದ್ದಾರೆ. ಭಾಳ ಖುಷಿಯಾಗಿರ್ತಕ್ಕಂಥದ್ದು ಯಾವುದು ಹೇಳಿದರೆ, ದೈವಸ್ಥಾನಗಳಿರ್ತಕ್ಕಂತೆ ಒಂದು ಕೃಷಿಯ ಮಧ್ಯದಲ್ಲಿರ್ತಕ್ಕಂಥದ್ದು. ಈ ಕೃಷಿ ಪರಿಸರದ ಮಧ್ಯೆ ಇರತಕ್ಕಂಥ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು, ಇರತಕ್ಕಂಥ ಮನೆಯವರೇ ಸೇರಿ ನಿಶ್ಚಯ ಮಾಡಿರ್ತಕ್ಕಂಥ, ಈ ಗ್ರಾಮಸ್ಥರು ಸೇರಿ ನಿಶ್ಚಯ ಮಾಡಿರ್ತಕ್ಕಂಥದ್ದು ಇದೊಂದು ಬಹಳ ಅಭಿನಂದನೀಯ ಕಾರ್ಯ. ಇದಕ್ಕೆ ಎಲ್ಲರ ಸಹಕಾರವನ್ನು ಇವತ್ತು ಯಾಚಿಸಿದ್ದಾರೆ. ನನಗೆ ವಿಶ್ವಾಸ ಇದೆ. ಎರಡು ವಿಶೇಷ ಜನರನ್ನು ನಾನು ಗುರುತಿಸಿದ್ದೇನೆ. ಒಂದು ಪೂಜ್ಯ ಸ್ವಾಮಿಗಳು, ಮಾನಿಲ ಸ್ವಾಮಿಗಳು ಎಲ್ಲೆಲ್ಲಿ ಶಿಲಾನ್ಯಾಸ ಮಾಡಿದಾರೋ ಅದು ಎಲ್ಲೂ ಉಳಿದಿಲ್ಲ, ಹಾಗಾಗಿ ಇಲ್ಲಿ ನಿಲ್ಲುವುದಿಲ್ಲ ಅನ್ನುವಂಥದ್ದು ಸ್ಪಷ್ಟ ಇದೆ. ಮಾನಿಲ ಸ್ವಾಮಿಗಳ ಹಸ್ತದಲ್ಲಿ ಇವತ್ತಿನವರೆಗೆ ನಾನು ಬಾಲ್ಯದಿಂದ ನೋಡಿದವ, ನಾನು ಅವ್ರ ಜೊತೆಯಾಗಿರ್ತಕ್ಕಂಥವ್ರು ಭಾಳ ವರ್ಷ. ಅವರು ಸ್ವಾಮಿ ಆಗೋ ಮುಂಚೆ ಪೂರ್ವಾಶ್ರಮದಲ್ಲಿ ನಾವು ಜೊತೆಯಾಗಿದ್ದೆವು. ಪೂರ್ವಾಶ್ರಮದ ನಂತರ ಅವರು ಸ್ವಾಮಿ ಆದರೂ ನಾನು ರಾಜಕಾರಣಿ ಅದೇ, ಅಷ್ಟೇ ವ್ಯತ್ಯಾಸ ಆಗ್ತದೆ. ಅವರು ಸಮಾಜದ, ಹಿಂದೂ ಸಮಾಜದ ಸಂಘಟನೆ ಕಾರ್ಯ, ದೇವಸ್ಥಾನಗಳ ಜೀರ್ಣೋದ್ಧಾರದ ಕಾರ್ಯ, ಅವರ ಮಾರ್ಗದರ್ಶನದಲ್ಲಿ ನಾನು ಕಟೀಲಲ್ಲಿ 2 ಸಾರಿ ಬ್ರಹ್ಮಕಲಶ ಮಾಡತಕ್ಕಂಥ ಯೋಗ ಬಂತು. ನಾನು ಇವತ್ತು 150 ದೇವಸ್ಥಾನಗಳ ಬ್ರಹ್ಮಕಲಶಗಳನ್ನು ಮಾಡಿರ್ಬೋದು. ಎಲ್ಲದರಲ್ಲೂ ಪೂಜ್ಯ ಸ್ವಾಮಿಗಳ ಆಶೀರ್ವಾದ. ಯಾಕೆ ಇದನ್ನು ಉಲ್ಲೇಖ ಮಾಡಿದ ಕೇಳಿದ್ರೆ, ಎಲ್ಲಿ ಸ್ವಾಮಿಗಳು ಶಿಲಾನ್ಯಾಸ ಮಾಡುತ್ತಾರೋ ಅದು ಪೂರ್ಣ ಆಗುತ್ತೆ. ಹಾಗಾಗಿ ಸವಣೂರಿನ ಈ ದೈವಸ್ಥಾನ ಪೂರ್ಣ ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ಸಂಕೇತ. ಎರಡನೇದು, ಬಹಳ ಒಳ್ಳೆಯ ಮನಸ್ಸಿದ್ದಲ್ಲಿ ಆಗುತ್ತೆ ಅಂತ. ದೇವರು ಎಲ್ಲಿ ಬಯಸೋದು ಒಳ್ಳೆಯ ಮನಸ್ಸಿರಬೇಕು.
ಒಳ್ಳೆಯ ಮನಸ್ಸು ಎಲ್ಲಿ ಇರ್ತದೆ? ಕೊಡುವ ಮನಸ್ಸಿರಬೇಕು. ಪಡೆಯುವ ಮನಸ್ಸಿಗಿಂತ ಹೆಚ್ಚು ಕೊಡುವ ಮನಸ್ಸಿರಬೇಕು. ನಾನು ಅದನ್ನು ಶಿವಪ್ರಸಾದಲ್ಲಿ ಕಂಡಿದ್ದೇನೆ. ಸ್ವಲ್ಪ ಉದ್ಯಮಿ ಆಗಿದೆ. ನಾನು ತರಗತಿಯಲ್ಲಿ ಒಟ್ಟಿಗೆ ಇದ್ದವರು, ಸ್ವಲ್ಪ ಶ್ರೀಮಂತ ಆಗಿದ್ದೆ, ನಾನು ಸ್ವಲ್ಪ ಬಡತನದಲ್ಲಿದ್ದೇನೆ. ಆದರೆ ಅವನ ಹೃದಯ ಶ್ರೀಮಂತಿಕೆ ಭಾಳ ಒಳ್ಳೆಯದಿದೆ. ಯಾಕೆ ಇದನ್ನು ಉಲ್ಲೇಖ ಕೇಳಿದೆ, ದಿನೇಶ್ ಮೆದು ಇದ್ದಾರೆ, ಅವರು ಇದ್ದಾರೆ, ಇಬ್ಬರಿಗೂ ಕೊಡುವ ಮನಸ್ಸುಗಳಿದ್ದಾವೆ. ಪ್ರಕಾಶ್ ಅಣ್ಣ ಮತ್ತು ರಾಜೇಂದ್ರಣ್ಣ ಇದ್ದಾರೆ, ಕಡಿಮೆ ಮಾಡುವ ಪರಿಸ್ಥಿತಿ ಇಲ್ಲ, ಯಾಕೆ ಅವ್ರದ್ದೇ ಇದ್ದಾರೆ, ಮುರಳಿ ಅಕ್ಕ ಇದ್ದಾರೆ. ಹಾಗಾಗಿ ನಾನು ಲೆಕ್ಕ ಹಾಕಿದೆ ಕೂತು, ಒಂದು 25 ಲಕ್ಷ ರೂಪಾಯಿ ಇಲ್ಲೇ ಬಂದಿದೆ. ಈಗ ನಾನು ಲೆಕ್ಕ ಹೇಳಬಲ್ಲೆ, 25 ಲಕ್ಷ ಇಲ್ಲೇ ಮಾಡ್ಬೋದು. ಹಾಗೆ ದೊಡ್ಡದು ಸಂಗತಿ ಇಲ್ಲ ಇದಕ್ಕೆ ದೇವಸ್ಥಾನ ಆಗಲಿಕ್ಕೆ. ಯಾಕೆ ಹೇಳಿದ್ದೆ ಹೇಳಿದರೆ, ಇದು ಯಾಕೆ ಆಗುತ್ತೆ ಕೇಳಿದ್ರೆ, ಒಳ್ಳೆಯ ಮನಸ್ಸು ಇಲ್ಲಿರ್ತಕ್ಕಂಥವರು ಒಳ್ಳೆಯ ಮನಸ್ಸಿನಿಂದಾಗಿ ಈ ದೇವಸ್ಥಾನ ಬೇಗ ಆಗುತ್ತೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಅಂತಹ ಶ್ರೀಮಂತಿಕೆ ಇರ್ತಕ್ಕಂಥ, ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಎಲ್ಲರೂ ಸೇರಿದಿರಿ. ಅದಕ್ಕೆ ನಾವು ಜೊತೆ ಆಗಬೇಕು ಅಂತ ಎಲ್ಲ ಗ್ರಾಮಸ್ಥರು ಸೇರಿದಿರಿ. ಇದೇ ಇರ್ತಕ್ಕಂಥದ್ದು ದೈವದ ನಂಬಿಕೆ. ನಮ್ಮ ದೈವದ ನಂಬಿಕೆಗಳು ಅದು ಸುಳ್ಳಲ್ಲ, ಅದು ಜನಪದೀಯವಾಗಿ ಬಂದಿರತಕ್ಕಂಥದ್ದು. ಕೃಷಿಯ ಮಧ್ಯೆ ಇರ್ತಕ್ಕಂಥ ದೈವಗಳು. ದೈವಾರಾಧನೆ ಅನ್ನತಕ್ಕಂಥದ್ದು ಕೇವಲ ಹಾಸ್ಯಕ್ಕೋಸ್ಕರ ಅಥವಾ ಮೂಢನಂಬಿಕೆಗೋಸ್ಕರ ನಮ್ಮ ಹಿರಿಯರು ನಂಬಿಲ್ಲ. ದೈವಗಳು ನಮ್ಮ ತುಳುನಾಡಿನಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಸಂಪ್ರದಾಯದಲ್ಲಿ ಬಂದಿರತಕ್ಕಂಥದ್ದು. ನಮ್ಮ ಜಿಲ್ಲೆಗೆ ಆಗಮಶಾಸ್ತ್ರ ಬರುವುದಕ್ಕಿಂತ ಮುಂಚೆ ದೈವಾರಾಧನೆಯನ್ನು ನಂಬಿಕೊಂಡು ಬಂದಿರತಕ್ಕಂಥ ತುಳುನಾಡಿನ ಜನತೆ ನಾವು. ಹಾಗಾಗಿ ನಮಗೆ ದೇವರಿಗಿಂತ ಮೊದಲು ಯಾವುದು ಅಂತ ಕೇಳಿದರೆ ದೈವಗಳು. ಅದಕ್ಕೋಸ್ಕರ ದೈವದಲ್ಲಿ ಎಲ್ಲೂ ಸಂಸ್ಕೃತ ಇಲ್ಲ. ಅದರಲ್ಲಿರ್ತಕ್ಕಂಥ ಪಾಡ್ದನಗಳು ತುಳುವಿನ ಶಬ್ದದ ಜೊತೆಗೆ ಇರ್ತಕ್ಕಂಥದ್ದು. ಕೃಷಿ ಪರಿಕರಗಳನ್ನು ಜೋಡಿಸಿ ನಮ್ಮ ದೈವಗಳನ್ನು ನಂಬಿದ್ದಾರೆ ನಮ್ಮ ಹಿರಿಯರು. ಕೇವಲ ಪ್ರಾರ್ಥನೆಯಲ್ಲಿ ದೈವಗಳನ್ನು ಕುಣಿಸಿದ್ದಾರೆ. ಕೇವಲ ಪ್ರಾರ್ಥನೆಯ ಮುಖಾಂತರ, ಮಧುವಿನ ಮುಖಾಂತರ ದೈವಗಳನ್ನು ಒಲಿಸಿದ್ದಾರೆ. ಆ ಒಲಿದ ದೈವ ನಮ್ಮೆಲ್ಲರನ್ನು ಸಂರಕ್ಷಣೆ ಮಾಡಿದೆ. ಅದಕ್ಕೆ ಹೇಳ್ತಾರೆ ದೈವ ನಮಗೆ ಮಾವ, ಅವ ಮಾವನ ಸಮಾನ ಆಗಿರ್ತಕ್ಕಂಥ, ತಾಯಿಯ ಸಮಾನ ಆಗಿರ್ತಕ್ಕಂಥ ದೈವ. ಹಾಗಾಗಿ ನಮ್ಮ ಜೊತೆಯಾಗಿ ನಿಲ್ಲತಕ್ಕಂಥದ್ದು ಯಾವುದು? ದೈವ. ಹಾಗಾಗಿ ಒಂದು ಊರಿನಲ್ಲಿ ಒಂದು ದೈವಸ್ಥಾನ ಅಜೀರ್ಣಾವಸ್ಥೆ ಆದರೆ ಅಷ್ಟು ಮನೆಗಳನ್ನು ಅಜೀರ್ಣ ಮಾಡತಕ್ಕಂಥ ಶಕ್ತಿ ಆ ದೈವಕ್ಕಿದೆ. ದೇವರು ಮಾಡೋದಿಲ್ಲ, ದೈವಗಳು ಮಾಡ್ತವೆ. ಯಾವ ಊರಿನಲ್ಲಿ ದೈವಸ್ಥಾನ ಜೀರ್ಣೋದ್ಧಾರ ಆಗುತ್ತಾ ಅಷ್ಟೂ ಮನೆಗಳನ್ನು ಜೀರ್ಣೋದ್ಧಾರ ಮಾಡತಕ್ಕಂಥ ಶಕ್ತಿ ದೈವಕ್ಕಿದೆ. ಹಾಗಾಗಿ ದೈವವನ್ನು ನಮ್ಮ ಹಿರಿಯರು ಆ ರೀತಿಯಲ್ಲಿ ನಂಬಿಕೊಂಡು ಬಂದಿದ್ದಾರೆ. ಆ ನಂಬಿಕೆಯ ಶಕ್ತಿ ದೈವಗಳಿಗಿದೆ. ಆ ದೈವಗಳ ಶಕ್ತಿಯ ಆಧಾರದಲ್ಲಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡಲಿಕ್ಕಿದೆ. ಹಾಗಾಗಿ ನನಗೆ ಅನಿಸ್ತದೆ, ಇವತ್ತು ಜೀರ್ಣೋದ್ಧಾರ ತಗೊಂಡಿರ್ತಕ್ಕಂಥ ತೀರ್ಮಾನ ಈ ಗ್ರಾಮದ ಉದ್ಧಾರವಾಗುತ್ತೆ ಅನ್ನುವಂಥ ಹಿರಿಯರ ನಂಬಿಕೆಗಳಿಗೆ ಪೂರಕವಾಗಿ ದೈವಸ್ಥಾನಗಳು ಇರ್ತವೆ ಅಂತ ಹೇಳ್ತಾ ಯಾವತ್ತು ಹೇಳಲಿಕ್ಕಿದೆ. ಎರಡು ವಿಶೇಷತೆಗಳನ್ನು ದೈವಸ್ಥಾನಗಳ ಸಾನ್ನಿಧ್ಯದಲ್ಲಿ ನಂಬಬೇಕು. ಒಂದು, ಸುಪ್ರೀಂ ಕೋರ್ಟಲ್ಲೂ ತೀರ್ಮಾನ ಆಗದೇ ಇರತಕ್ಕಂಥ ನ್ಯಾಯವನ್ನು ನಮ್ಮ ದೈವಸ್ಥಾನದ ಕೊಡಿಯಡಿಯಲ್ಲಿ ನಾವು ತೀರ್ಮಾನ ಮಾಡಿದ್ದಾರೆ. ಒಬ್ಬ ನಿರಕ್ಷರ ಕುಕ್ಷಿ ಅಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಮಾನಗಳು, ಆ ನ್ಯಾಯದ ತೀರ್ಮಾನ ಅಷ್ಟು ಪವಿತ್ರವಾಗಿರ್ತಕ್ಕಂಥದ್ದು. ಎರಡನೇದು, ಅಸ್ಪೃಶ್ಯತೆ ಇಲ್ಲದೇ ಇರತಕ್ಕಂಥ ಒಂದು ಜಾಗ ದೈವಸ್ಥಾನದ ಕೊಡಿಗಡಿ. ಮೂರನೇದು, ಕಲೆ ಮತ್ತು ಕಾರಣಿಕವನ್ನು ತೋರಿಸ್ತಕ್ಕಂಥ ಶಕ್ತಿ ಇರುವಂಥದ್ದು ಕೊಡಿಯಡಿಯಲ್ಲಿ. ಹಾಗಾಗಿ ಈ ಮೂರು ಇರತಕ್ಕಂಥ ನಮ್ಮ ಹಿರಿಯರು ನಂಬಿಕೊಂಡು ಬಂದಿರತಕ್ಕಂಥ ಅಂತಹ ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ. ನಾನು ಖಂಡಿತವಾಗಿ ನಿಮ್ಮ ಜೊತೆ ಪೂರ್ಣ ಇದ್ದೇನೆ, ನನ್ನ ಸಹಕಾರಗಳನ್ನು ನಿಮ್ಗೆ ಕೊಡ್ತೇನೆ. ಇವತ್ತು ನಾನು ಮಾಜಿ ಆಗಿದ್ದೇನೆ, ಮಾಜಿ ಆದಮೇಲೂ ಕರೆದಿದ್ದೀರಿ, ಅದಕ್ಕೆ ನಾನು ಪ್ರೀತಿಯಲ್ಲಿ ನಿಮ್ಮ ಜೊತೆ ಇದ್ದೇನೆ, ವಿಶ್ವಾಸದಿಂದ ಇದ್ದೇನೆ. ರಾಕೇಶ್ ಹೇಳಿದರು, ನಾವು ಒಬ್ಬ MP ಆಗಿ ನನ್ನ ಜವಾಬ್ದಾರಿ ಅದನ್ನು ನಿರ್ವಹಣೆ ಮಾಡಿದ್ದೇನೆ ನಿಮ್ಮೆಲ್ಲರ ಪ್ರೀತಿಗೆ ಸರಿಯಾಗಿ. ಇವತ್ತು ನಾನು ಮಾಜಿ ಆದಮೇಲೂ ನನ್ನನ್ನು ಕರೆದಿದ್ದೀರಿ ಹೇಳಿದರೆ ನಿಮಗಲ್ಲಿರ್ತಕ್ಕಂಥ ಪ್ರೀತಿ, ನನ್ನ ಶಕ್ತಿ ಅನುಸಾರ, ನನ್ನ ಇತಿಮಿತಿಯ ಒಳಗೆ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಿದ್ರೆ ಖಂಡಿತವಾಗಿ ನಾನು ಸಹಕಾರಗಳನ್ನು ಕೊಡ್ತೇನೆ. ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ. ಅನಿವಾರ್ಯ ನಾನು ಹೇಳಿದರು, ನಮಗೆ ಇವತ್ತು ಬಹಳ ಒತ್ತಡ ಇದೆ, ಇಲ್ಲಾಂದರೆ ನಾನು ಫ್ರೀ ಇವತ್ತು. ಈಗ ನಾವು ರಿಟೈರ್ಡ್ ಲೈಫಲ್ಲಿರುವವರು, ಆದರೂ ಇವತ್ತು ಸ್ವಲ್ಪ ಒತ್ತಡ ಇದೆ. ಇವತ್ತಿನ ದಿನ ಒಳ್ಳೆಯದು. ಹಾಗಾಗಿ ನಿನ್ನೆ ಮೊನ್ನೆ ಎಲ್ಲ ಮದುವೆಗಳು ಜಾಸ್ತಿ ಇದ್ದಾವೆ, ಇವತ್ತು 2-3 ಶಿಲಾನ್ಯಾಸಗಳಿದೆ, ಇನ್ನೊಂದು ಮದುವೆ ಇದೆ. ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲೇಬೇಕಾದ ಕಾರಣ ಖಂಡಿತವಾಗಿ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳ್ತಾ, ಪೂಜ್ಯ ಸ್ವಾಮೀಜಿಯವರು ಸೀತಾರಾಮಣ್ಣ ಅಂತ ಹಿರಿಯರು ಇರುವ ವೇದಿಕೆಯಿಂದ ಹೋಗೋದು ಸರಿಯಲ್ಲ, ನಂಗೆ ಗೊತ್ತಿದೆ. ಆದರೆ ನಾನು ವಾಪಸ್ ನನ್ನ ಅನಿವಾರ್ಯ ಕಾರಣಕ್ಕೋಸ್ಕರ ನಿಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ, ಹೋಗುವುದಕ್ಕೆ ಅನುವು ಮಾಡಿಕೊಡಬೇಕು ಅಂತ ಹೇಳ್ತಾ ಇದ್ದೇನೆ. ಈ ಕಾರ್ಯದ ಕೊನೆಯವರೆಗೆ ನಾನು ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.
ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣೆ ಭಕ್ತಾಭಿಷ್ಟಪ್ರದೇ ದೇವಿ ಶಕ್ತಿರೂಪೆ ಸನಾತನಿ ಗುಣಾಶ್ರಯ ಗುಣಮೇ ನಾರಾಯಣೀ ನಮಸ್ತುತೆ. ನಿತ್ಯಾನಂದಂ ಬ್ರಹ್ಮಾನಂದಂ ಬ್ರಹ್ಮಸ್ವರೂಪಂ ನೀಲವರ್ಣಂ ತ್ರಿಲೋಕಜ್ಞಾನಿ ಶ್ರೀ ಗುರುದೇವಂ ಓಂ ನಮೋ ನಿತ್ಯಾನಂದಂ. ಸತ್ಯಮದ ಧರ್ಮಂ ಚರ. ತುಳುನಾಡದ ಪರಶುರಾಮ ಸೃಷ್ಟಿಡು ಇನಿ ನಮ್ಮ ಪಿರಾಕದ ಹಿರಿಯಕುಲು ಬಾರಿ ಭಕ್ತಿಡು ಶ್ರದ್ಧೆಡು ಆ ಮುಗ್ಧ ಮನಸ್ಸುಡು ಆರಾಧನೆ ಮಂತೊಂದು ಬತ್ತಿನಂಚಿನ ಈ ಪರಿಸರದ ಆರೇಲ್ತಡಿ ಉಳ್ಳಾಕುಲು ಬೊಕ್ಕ ಕಡೊಂಜುತ್ತಾಯ ದೈವಸ್ಥಾನದ ಒಂಜಿ ಜೀರ್ಣೋದ್ಧಾರ ಮನ್ಪುನಂಚಿನ ಒಂಜಿ ಸುಯೋಗ ಈ ಪರಿಸರದ ಜನಕ್ಲೆಗೆ ತೆಗೆದೇನು. ನಮಕ್ ದೇವರು ಎತ್ತೋ ಎಡ್ಡೆ ಅವಕಾಶನ ಕೊರೊಂದೆಪ್ಪುವೆರ್. ಆಂಡ ಆ ಅವಕಾಶನ ಸದುಪಯೋಗ ಮಂತದ್ದು, ಆ ಅವಕಾಶನ ಸದುಪಯೋಗ ಮಂತೊಟ್ಟಿಗೆ ನಮ್ಮ ಪೂರ್ವ ಪೀಳಿಗೆದ ಜೋಕ್ಲೆಗ್ಲ ಒಂಜಾತ್ ದುಡ್ಡು ಪಣವು ಬದುಕನ್ನು ಮನ್ಪುನೆ ತೊಟ್ಟಿಗೆ ಇಂಚಿನ ದೈವಸ್ಥಾನದ ಜೀರ್ಣೋದ್ಧಾರದ ಪ್ರಕ್ರಿಯೆ ಮಂತದ್ದು ಆ ಜೋಕ್ಲೆಗ್ಲ ಈ ದೈವದ ಕಾರ್ಣಿಕದ ನೆಲೆನು ಐತ ಮಹತ್ವನು ಐತ ಮೈಮೇನು ಅವೇನು ಪಣ ಪನೊಂದು ಇನಿ ದೈವಸ್ಥಾನದ ಬ್ರಹ್ಮಕಲಶ ಇನಿ ಆ ಶಿಲಾನ್ಯಾಸ ಕಾರ್ಯಕ್ರಮ ಆಯ್ನಾತ್ ಶೀಘ್ರವಾದ ಇಂದಿತ ಕೆಲಸವು ಒವ್ವೇ ಅಡೆತಡೆ ಇಜ್ಜಂದೆ ಬಾರಿ ಪೊರ್ಲುಡಾವಾಡು. ಇಂದಕ್ಕೆ ಬೋಡಾಯಿನಂಚಿನ ಅವಕಾಶ ಅನುಕೂಲತೆಯನ್ನು ಭಕ್ತಾದಿಲೆಗೆ ಆ ಸತ್ಯಲು ಒದಗಾದ ಕೊರಡಂದು ಪ್ರಾರ್ಥನೆ ಮಂತೊಂದು. ಯಾನೆ ಈ ಗ್ರಾಮ ದೇವಸ್ಥಾನದ ವಿಷ್ಣುಮೂರ್ತಿ ದೇವಸ್ಥಾನದಲ್ಲ ಜೀರ್ಣೋದ್ಧಾರ ಅನ್ನಾಗ ಕೆಲವು ಸರ್ತಿ ಬೈದೆ. ಅವಲ ಬಾರಿ ಇನಿ ಬೆಳಗದು ಗ್ರಾಮಗ್ ಆ ದೇವಸ್ಥಾನದ ಬ್ರಹ್ಮಕಲಶ ಆಯ್ಬಕ್ಕ ಒಂದೇ ರೀತಿದ ಪರಿವರ್ತನೆ ಗ್ರಾಮಡಲ ಬೇತೆ ಬೇತೆ ರೀತಿದ ಅಭ್ಯುದಯ ಆ ಒಂದು ಪೋತುನು. ಅಂಚನೆ ಒಂಜಿ ಗ್ರಾಮ ದೇವಸ್ಥಾನ ಅತ್ತಂಡ ಗ್ರಾಮ ದೈವ ಆವಡು, ಅತ್ತಂಡ ಗ್ರಾಮಡಿತ್ತಿನ ಭಜನಾ ಮಂದಿರಲ ಆವಡು, ಅತ್ತಂಡ ಗ್ರಾಮದಿತ್ತಿನ ಶಾಲೆಲ ಆವಡು, ಒಂದು ಪೂರ ಒಂಜಿ ಅಭ್ಯುದಯದ ಸಾದಿಗೆ ಪೋಪುನ ಪಂದಾಂಡ ಆ ಊರುಗೆ ಎಡ್ಡೆ ಆನಂದು ಲೆಕ್ಕ.
ನಮ್ಮ ಇಲ್ಲದೊಲ ಏತು ಸಂಪಾದನೆ ಮನ್ಪುಗ ಅತ್ತಂಡ ಎಲ್ಲದೊಲ ಏತೆ ಅಧಿಕಾರ ಒಪ್ಪಡು, ಯಜಮಾನಿಕೆ ಒಪ್ಪಡು, ಅತ್ತಂಡ ಏತೆ ಆಸ್ತಿ ಉಪ್ಪಡು, ಬದುಕುಪ್ಪಡು, ಪಾಸ್ತಿಪ್ಪಡು. ಆಂಡ ಪೋನಗ ನಮ್ಮ ಓಲ ಕೊನೆಯರೆಚ್ಚಿ ಪೂರ ಮೂಲೆ ಬುಡ್ದು ಪೋಪ. ಆಂಡ ಕೊನಪುನ ಸೊತ್ತು ಅವು ಬಣ್ಣಂಡ ಇನ್ನಿತ್ತ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಮಂತದ್ದು ಇಂದಕ್ಕೆ ದಾದ ನಮ್ಮ ನಮ್ಮರ್ದಾಪುನ ಸಹಕಾರನ ಕೊರೊಂದು ಬತ್ತ ಅವೇ ಕಡೆಕಾದು ಪೋನಾಗ ತಿಕ್ಕೂನಿ. ಪಂಡೇರು ಪ್ರಕಾಶ್ ಅಣ್ಣನ ಬೊಕ್ಕ ಹಿರಿಯರ್ನ ಬಗ್ಗೆ ಪಂಡೇರು, ಅಕ್ಕೆನ ಬಗ್ಗೆ ಪೂರ ಪಂಡೇರು. ಒಂದು ಬದುಕು ಕಟ್ಟಿನಂಚಿನ ಅಕ್ಲ ನಮ್ಮ ನಿಕ್ಲ ಪೂರ ಮಣ್ಣೊಂದು ನಿಕ್ಲೆ ನಾನೇರು ದಿನಿ ಮುಟ್ಟ ನಿಕ್ಲು ಎಂಚೆ ಎತ್ತಾರೆ ಐದು ಬೊಕ್ಕ ನಿಕ್ಲ ಪೂರ ಪ್ರಗತಿ ಮಣ್ಣುಡು ಎಂಚಾಂಡು ಹೆಜ್ಜೆ ಹೆಜ್ಜೆಗೆ ನಿಕ್ಲ ಬದುಕು ಎಂಚ ಅಭ್ಯುದಯದ ಸಾದಿಗೆ ಪೋಂಡು ಇನ್ನೇನು ಪೂರ ಯೋಚನೆ ಮನ್ಪೋಡಾಯಿನ ಕಾಲಸ್ಥಿತಿ ನೀ ಬ್ರಹ್ಮಕಲಶದ ಸಂದರ್ಭ ನಮ್ಮ ಪೂರವಲ್ಲ. ಅಂಚಾದ ಪುನಗ ದೆಂಗವನೇ ದಾಲಜ್ಜಿ ನಮ್ಮಡ ದೆಂಗಾರೆ ದಾದ ಉಂಡು ಬಜ್ಜೈ ತೋಜೊಂದೇ ಉಂಡು ಜಾಲುಡ್ಲೊಪ್ಪುಂಡು ಹುಲಾಯ್ಡ್ಲೊಪ್ಪುಂಡು ನನ್ನ ದಿನ ಪೋಂಡ ಕಲೆವನಕುಲ ಜಾಲುಡು ಕೊಲುದು ಕಲೆವನೆಲ್ಲ ಪೂರ ತುಯರೆ ಆಪುಂಡು. ಕೃಷಿತ ಜೀವನ ಅಂಚ ಆಂಡ ಅವು ಹೊರ ತುಯ್ಯರೆ ತಿಕ್ಕೊಂಡು ಬೊಕ್ಕ ಪೂರ ಮುಗಿನಾಗ ಖಾಲಿ ಚೋಲಿ ಮಾತ್ರ ಪಿದೆಡು ಜಾಲುಡು ಉಪ್ಪುಂಡು ಅತಂಡ ಪಿದೆ ಪಿರವುಡು ಉಪ್ಪುಂಡು. ನಮ್ಮ ಬದುಕದ ಜೀವನ ಲಂಚನೆ ನಮ್ಮ ಏರ್ಲ ಶಾಶ್ವತ ಅತ್ತ ಒಂದು ಶಾಶ್ವತ ವಿಷ್ಣುಮೂರ್ತಿನ ಗ್ರಾಮ ದೇವಸ್ಥಾನ ಶಾಶ್ವತ. ಹಿಂದಕ್ಕೆ ಅಳೀಜಿ ನಮ್ಮ ಅಳಿಯೊಂದು ಪೋಪ ಆಂಡ ನಮ್ಮ ಅಳಿಂಡಲ ನಮ್ಮ ಪೂರ ಪೀಳಿಗೆ ಐತೊಟ್ಟಿಗೆ ಇತದೇ ಉಪ್ಪುಂಡು. ಅಂಚೆನೆ ಪಿರಾಕದ ಮುರಳಿ ಮೋನವ್ರು ಅರೆಗೆ ಭಾರಿ ಮನಸ್ಸಿತ್ತಣ್ಣೊಂದು ಆರ್ನ ಕಾಲಡಾವಡು ಅವೇನು ಪೊರ್ಲುಡು ಮನ್ಪೋಡು. ಆರು ಮೂಲ ಧಾರ್ಮಿಕ ಕ್ಷೇತ್ರದ ಭಾರಿ ಆತು ಸೇವೆ ತನ್ನಡದಾಯಿನ ಸೇವೆ ಮಂತೊಂದಿತ್ತಿನಾರು. ಅಂಚೆನೆ ನಮ್ಮ ಏತೋ ಹಿರಿಯಕುಲು ನನ್ನ ಕರಿಯರುಂಡು ನಮ್ಮಲ್ಲ ಎಲ್ಲ ದಿನ ಕರಿಯುಂಡು ಮೂಲು. ಆಂಡ ಹಿಡ್ದುಂಬು ನಮಕ್ ಕೊರ್ನಂಚಿನ ದೇವಿರ್ ಕೊರ್ನಂಚಿನ ಎಡ್ಡೆ ಅವಕಾಶನ ಸದುಪಯೋಗ ಮಂತದು. ನಳಿನ್ ಕುಮಾರ್ ಪಂಡೇರ್ ತನ್ನ ಈ ನಮ್ಮ ತುಳುನಾಡದ ಆರಾಧನದ ಸ್ಥಿತಿನಿ ಭಾರಿ ಶೋಚನೀಯವಾದುಂಡು, ನಮಗೆ ಭಾರಿ ಪೊರ್ಲು ತೋಜುಂಡು. ಇನ್ನು ಭಾರಿ ಆತು ಬ್ರಹ್ಮಕಲಶ ಆಪುಂಡು, ಜೀರ್ಣೋದ್ಧಾರ ಆಪುಂಡು, ಪುನರುತ್ಥಾನ ಆಪುಂಡು. ಆಂಡ ನಮ್ಮ ಜನಪದೀಯವಾಯಿನಂಚಿನ ಭೂತಾರಾಧನೆ ಪನ್ಪುನ ಭಾರಿ ಆಚಾರ ಬದ್ಧತೆ ಇದೆ. ಇಡೀ ಸಮಾಜನು ಇಡೀ ಜನಮಾನಸನು ಒಟ್ಟು ಮಂತಿನಂಚಿನ ಒಂಜಿ ಎಡ್ಡೆ ಭಕ್ತಿ ಪಂಥ ಕೊರ್ನಂಚಿನ ಶಕ್ತಿದ ಪ್ರಭಾವ ಭೂತಾರಾಧನೆ ದೈವಾರಾಧನೆ. ಐಕ್ ಭಾರಿ ಒಂಜಿ ಎಡ್ಡೆ ಮೌಲ್ಯ ಇತ್ತು ಒಂಜಿ ಕಾಲಡು. ದೇಪಂಡ ನಮಕ್ ತುಡರ್ ದೀಪುನಿ, ಕಲಶ ಕಟ್ಟುನಿ, ನೇಮ ಕೊರ್ಪುನಿ ಪೂರ ನಮನೆ ಆದಿತ್ತು.
ಐಕದಾಲ ವೈಭವ ಇಜ್ಜಾಣ್ ಅಂತರ್ಯದ ಭಕ್ತಿಡವು ಆವಂದಿತ್ತನು, ಶುದ್ಧವಾಯಿನಂಚಿನ ಮನಸ್ಸುಡವು ಆವಂದಿತ್ತನು. ಇನ್ನು ಐಕೆ ಬೇತೆ ಬೇತೆ ಸ್ವರೂಪలు ಕೊರೊಂದುಲ್ಲ. ನಮ್ಮ ಒಂಜಿ ಕಡೆಟ್ ಆಡಂಬರ ಹೆಚ್ಚೊಂದುಂಡು, ಬೊಳ್ಳಿ ಬಂಗಾರ ಹೆಚ್ಚೊಂದುಂಡು. ಆ ಬೊಳ್ಳಿಂಗ ಬಂಗಾರ ಹೆಚ್ಚೊಂದು ಪೋಯ್ಲೆಕ್ಕನೆ ಭಿನ್ನಾಭಿಪ್ರಾಯలు ಬೇತೆ ಬೇತೆ ವಿದ್ಯೆಟ್ ಬರೊಂದುಂಡು. ಆಂಡ ತಿರಿತ ಬೊಕ ಆ ಕೇಪುಲ ಪೂತ ಮಹತ್ವ ನಮ್ಮ ಕಳೆಯೊಂದುಲ್ಲ. ಸರಿಯಾದ ಅರ್ಥ ಮನ್ಪುಡು. ದೈವಾರಾಧನೆ ಪನ್ಪುನ ಪ್ರಕೃತಿದ ಆರಾಧನೆ. ಇನಿ ಪ್ರಕೃತಿದ ವಿರೋಧವಾದ ಆರಾಧನೆ ನಡತಂಡ ಪ್ರಕೃತಿಯೇ ನಮಗೆ ತದ್ವಿರೋಧದ ಪ್ರಕ್ರಿಯೆ ಕೊರ್ಪುಂಡು. ತುಂಬ ಏತು ಪೊರ್ಲುದ ಆರಾಧನೆ ಇತ್ತನು ನಮ್ಮ ದೈವಾರಾಧನೆ. ಏತು ಪೊರ್ಲುದ ಮಂಗಳ ದ್ರವ್ಯలు ಬಜ್ಜೆ, ಬಚ್ಚಿಡೆ, ಪಿಂಗಾರ, ಅರಿ, ತಾರೈ, ಬಾರೆದಿರೆ. ಆ ಒಂಜಿ ಸುತ್ತೆ ದಿಂಡ ಐಕೇತೊಂಜಿ ಐಕದಾಲ ಮಲ್ಲ ವಿದ್ವತ್ತು ಬೋರ್ಡು ಬಂದಿಜ್ಜಾಣ ಅಂತ ಮಲ್ಲ ಜ್ಞಾನಿ ಆವಡಂದು ಬಂದಿಜ್ಜಾಣ, ಮಲ್ಲ ಪಂಡಿತೆ ಆವಡು ಬಂದಿಜ್ಜಾಣ. ಖಾಲಿ ಆ ಸುತ್ತಿಯನ್ನು ದೀದು ಆ ದೈವದ ಆ ಮಣೆಮಂಚ ಆವಡು ದೀದು ದೀಲೆಕ್ಕನೆ ಐತ ಕಲೆನೆ ಐತ ಪ್ರಭಾವನೆ ಬೇತೆ ಆವೊಂದಿತ್ತು. ಅಂಚಿನ ಒಂಜಿ ಕಾಲೆಡು ಈ ದೈವಾರಾಧನೆದ ಆರಾಧನೆಗಳು ಇತ್ತು. ಅಂಡ ಇನಿ ಬೇತೆ ಬೇತೆ ಸ್ವರೂಪವನ್ನು ಪಡೀತು. ಆಂಡಲ ನಿಖಲ್ನ ಭಕ್ತಿದ ಕೊರತೆ ನಿಖಲ್ ಮನ್ಪೋಚಿ. ನಿಖಲ್ನ ಪೂರ್ವ ಹಿರಿಯಕುಲು ಎಂಚ ಅವೇನು ನಮ್ಮೊಂದು ಬತ್ತೇರ ಅಂಚೆನೆ ದೃಢ ಭಕ್ತಿಡು ದೃಢ ಚಿತ್ತಡು ಆ ಕಾರ್ಯನ ಮಂತೊಂದು ಬಲೆ. ಈ ಕೆಲಸ ಆಯ್ನಾತ್ ಶೀಘ್ರವಾದ ಪೊರ್ಲುಡಾವಡು, ದೇವರೈಕೆ ಶಕ್ತಿ ಕೊರಡು, ಶಿಲಾನ್ಯಾಸ ಮುಹೂರ್ತನ ಸುಮೂರ್ತ ಮಂತು ಕೊರ್ದು ಈ ಊರುಗ್ಲ ರಾಷ್ಟ್ರಗ್ಲ ದೇಶಗ್ಲ ವಿಶ್ವಗ್ಲ ಶಾಂತಿ ಕೊರ್ಪುನಂಚಿನ ಕೆಲಸ ಆ ಸತ್ಯಲು ನಡಪಾದ ಕೊರಡಂದು ಪ್ರಾರ್ಥನೆ ಮಂತದೆ. ಎರಡು ಪಾತ್ರ ಗುರುಚರಣಗೆ ಸಮರ್ಪಣೆ ಮನ್ಪುನದೊಟ್ಟಿಗೆ ವೇದಿಕೆ ಹಿಡಿತಿನ ಪೂರೇರೆಗ್ಲ ಇತ್ತೆ ತಾನೇ ಪಾತಿರ್ದು ಪೋಯಿನಂಚಿನ nalinkumarkateel ಅಂಚನೆ ಪೂರ ವೇದಿಕೆ ಹಿಡಿತಿನ Savanoor ಸೀತಾರಾಮ್ ರೈಕುಲು ಒಂಜಿ ವಿದ್ಯಾಕಾಶಿನೇ ಮೂಲ Savanoor ನಿರ್ಮಾಣ ಮಂತದೇರು. ಸಾಮಾಜಿಕವಾದ, ಧಾರ್ಮಿಕವಾದ, ಶೈಕ್ಷಣಿಕವಾದ ಪೂರಾ ಕ್ಷೇತ್ರಡ್ಲ ತನರ್ದಾಯಿನಕ್ಲೆಗ್ ಸಾಕಾರ ಕೊರ್ಪುನಂಚಿನ ಆರ್ನ ಹೃದಯ ಶ್ರೀಮಂತಿಕೆ ಆ ಮನೆತನಡು ನನಾತ್ ಅಪ್ಪೆ ಕಟೀಲ್ದಪ್ಪೆ ಉಳ್ಳಾಲ್ತಿ ಬೆಳಗಾದ ಕೊರಡು. ಪೂರೆರೆಗ್ಲ ವೇದಿಕೆ ಹಿಡಿತಿನ ಪೂರೆರೆಗ್ಲ ಇನಿ ಗೌರವ ಅಧ್ಯಕ್ಷರು ಪೋಡು, ಅಧ್ಯಕ್ಷರು ಪೋಡು, ಈ ಸಮಿತಿ ದಾಖಲೆಗೆ ಪೂರೆರೆಗ್ಲ ಅಕ್ಕೆಗ್ ಅರೆಗ್ಲ ಆಯ್ನಾತ್ ದೇವರ ಆರೋಗ್ಯ ಕೊರಡು. ಈ ಕೆಲಸ ಪೊರ್ಲುಡಾಪುಲೆಕ ಪೂರೆರೆಗ್ಲ ಆ ಬ್ರಹ್ಮಕಲಶದ ಸುಯೋಗನು ತೂಪುನಂಚಿನ ಶಕ್ತಿನ ಆಯ್ನಾತ್ ಬೇಗ ಆ ಸತ್ಯೋಲ ಅನುಗ್ರಹ ಮನ್ಪಡಂದು ಪ್ರಾರ್ಥನೆ ಮಂತದೆ. ಎರಡು ಪಾತ್ರ ಗುರುಚರಣ ಸಮರ್ಪಣೆ. ಜೈ ಗುರುದೇವ್ ದತ್. ಅವಧೂತ್ ಚಿಂತನ್.
ನಮ್ಮ ಮನುಷ್ಯನ ಎರಡು ಕಣ್ಣುಗಳಿದ್ದಂತೆ ದೈವ ಮತ್ತು ದೇವಸ್ಥಾನಗಳು. ನಾವು ದೇವರುಗಳನ್ನು ನಂಬಿಕೊಂಡು ಬಂದವರು. ಎರಡರಲ್ಲಿ ಯಾವುದಕ್ಕೂ ತೊಂದರೆ ಆದರೂ ಮನುಷ್ಯನಿಗೆ ನಮ್ಮ ಜೀವನದಲ್ಲಿ ಕೂಡ ತೊಂದರೆ ಆಗ್ತದೆ ಅಂತ ಹಿರಿಯವರೆಲ್ಲ ನಂಬಿಕೊಂಡು ಬಂದಂಥ ಒಂದು ವ್ಯವಸ್ಥೆ. ನಾವು ತುಳುನಾಡಿನ ಒಂದು ವಿಶೇಷತೆ ಏನು ಅಂತ ಹೇಳಿದರೆ, ತುಳುನಾಡಿನಲ್ಲಿ ನಾವು ದೇವರಿಗಿಂತ ಹೆಚ್ಚು ನಮ್ಮ ದೈವಗಳನ್ನು ನಂಬಿಕೊಂಡು ಬದುಕತಕ್ಕಂಥ ಜನ.
ನಮ್ಮದು ಪರಶುರಾಮನ ಸೃಷ್ಟಿ. ಇಂಥ ಒಂದು ವ್ಯವಸ್ಥೆ, ಈ ದೈವ ದೇವರುಗಳಂಥ ಒಂದು ವ್ಯವಸ್ಥೆ ನಮ್ಮ ಎರಡು ಜಿಲ್ಲೆಗಳನ್ನು ಬಿಟ್ಟರೆ ದೇಶದಲ್ಲಿ ನಾವು ಇದನ್ನು ಎಲ್ಲಿಯೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾವು ದೇವರಿಗಿಂತ ಹೆಚ್ಚು ದೈವಗಳನ್ನು ನಂಬಿಕೊಂಡು ಈಗಾಗಲೇ ಸ್ವಾಮೀಜಿಗಳು ಹೇಳಿದ ಹಾಗೆ ದೈವಕ್ಕೆ ಕೈ ಮುಗಿದು ನಾವೆಲ್ಲ ನಮ್ಮ ಕೆಲಸಗಳನ್ನು ಪ್ರಾರಂಭ ಮಾಡುವವರು. ಇಂಥ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಸವಣೂರಿನಲ್ಲಿ ಎರಡು ದೇವಸ್ಥಾನಗಳು ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಎರಡು ದೇವಸ್ಥಾನಗಳು ಕೂಡ ಇವತ್ತು ಆದಷ್ಟು ಶೀಘ್ರ ಕೆಲಸ ಆಗಬೇಕು ಅಂತ ಹೇಳುವಂಥ ಒಂದು ವ್ಯವಸ್ಥೆ ಆದಷ್ಟು ಶೀಘ್ರ ಆಗ್ತದೆ. ಯಾಕೆಂತೇಳಿ ನಮ್ಮ ಆತ್ಮೀಯರಾದಂಥ ಶಿವಪ್ರಸಾದನ ನಾಯಕತ್ವ ಅಂತ ಹೇಳಿದರೆ ನನಗೆ ಭಾಳ ಸಂತೋಷ. ಈಗ ನಾನು ಮತ್ತು ಅವ ಸೇರಿಕೊಂಡು ನಮ್ಮ ವಿಷ್ಣುಮೂರ್ತಿ ದೇವಸ್ಥಾನವನ್ನು ನಡೆಸಿದ್ದು. ಆದರೆ ನಾವು ಹೊರಗಿನಿಂದ ಮಾತ್ರ ಕೆಲಸ ಮಾಡಿದರೆ ಅದರ ಒಳಗೆ ಹೊಕ್ಕಿ ಕೆಲಸ ಮಾಡತಕ್ಕಂಥ ವ್ಯವಸ್ಥೆ ಶಿವಪ್ರಸಾದನಿಗೆ ಇರತಕ್ಕಂಥ ಒಂದು ನಾಯಕತ್ವ ನಮ್ಮಲ್ಲಿ ಯಾರಲ್ಲಿಲ್ಲ. ಅಂಥ ಒಂದು ಶಿವಪ್ರಸಾದ್ ಇದಕ್ಕೆ ಕೈ ಹಾಕಿದ್ರಿಂದ ಇದು ಖಂಡಿತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳುವಂಥದ್ದು ಒಂದು ನಂಬಿಕೆ. ಇವತ್ತು ನಮ್ಮನ್ನು ಜನರನ್ನು ಒಟ್ಟು ಮಾಡಲಿಕ್ಕೆ ದೈವಸ್ಥಾನ ಒಂದು ಬಹಳ ಮುಖ್ಯವಾದಂಥ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ನೋಡಿ, 3-4 ಮದುವೆ ಇದ್ದರೂ ಈ ದೈವಸ್ಥಾನಕ್ಕೆ ಬೇಕಾಗಿ ಈ ಗ್ರಾಮದ ಒಂದು ವಾರ್ಡಿನ ಜನ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತುಂಬ ಸೇರಿದ್ದಾರೆ ಅಂತ ಹೇಳಿದರೆ ಅದು ದೈವದ ಒಂದು ಶಕ್ತಿ. ದೈವದ ಶಕ್ತಿ ಅಂದರೆ ಎಲ್ಲಿವರೆಗೆ ಅಂತ ಹೇಳಿದರೆ, ನಮ್ಮ ಸಮಾಜದವರೆಲ್ಲ ಬಾಂಬೆಯಲ್ಲಿ ಹೊರದೇಶದಲ್ಲಿದ್ದರೂ ಆ ಭೂತಕೋಲದ ದಿವಸ ಬಂದು ನಮ್ಮೊಟ್ಟಿಗೆ ಇರತಕ್ಕಂಥ ಒಂದು ವ್ಯವಸ್ಥೆ. ಇದಕ್ಕೊಂದು ಉದಾಹರಣೆ ನಾನು ಹೇಳೋದು ಅಂತಾದರೆ, ನಾನು ಒಂದು ಬಂಟ್ವಾಳ ತಾಲೂಕಿನಲ್ಲಿ ಮಂಚಿ ಗ್ರಾಮದಲ್ಲಿ ಕಲ್ಕಾರ್ನಲ್ಲಿ ನಾನು 3-4 ದೈವಗಳ ಒಬ್ಬ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ, ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ. ಬಾರಿ ಏನಂದರೆ, ನಾವು ಸ್ಟಾರ್ಟ್ ಮಾಡಿದ್ದು 30 ವರ್ಷಗಳ ಹಿಂದೆ 94ನೇ ಇಸ್ವಿಯಲ್ಲಿ. ಖಾಲಿ 70 ಜನ ಬಂದಿದ್ದರು. ನಾವು ಈ 70 ಜನ ಸೇರಿಕೊಂಡು ಏನು ಮಾಡೋದು ಅಂತ ಹೇಳಿದರೆ, ಇವತ್ತು ನಮ್ಮ ದೈವದ ಕೋಲ ಆಗುವಾಗ 750ರಿಂದ 850 ಜನ ಅದಕ್ಕೆ ಸಂಬಂಧಪಟ್ಟ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿದ್ದಾರೆ ಅವರೆಲ್ಲ ಆ ದಿನ ಬಂದು ನಮ್ಮೊಟ್ಟಿಗೆ ಸೇರಿಕೊಳ್ಳೋದು. ಆದ್ದರಿಂದ ಇವತ್ತು ನಮ್ಮ ಏನಂದರೆ ನಂಬಿಕೆ, ಎಲ್ಲಿ ನಂಬಿಕೆ ಇದೆಯೋ ಅಲ್ಲಿ ದೈವದ ಅಭಯ ಇದೆ ಅಂತ ಹೇಳುವಂಥದ್ದನ್ನು ನಾವು ನೀವೆಲ್ಲ ನಂಬಿಕೊಂಡ ಜನ ಅಂತ ಒಂದು ವ್ಯವಸ್ಥೆಯಲ್ಲಿ ಆರೇಳ್ತಡಿಯ ಈ ಎರಡು ದೈವದ ಕೆಲಸ ಆದಷ್ಟು ಶೀಘ್ರ ಆಗಲಿ, ನಮ್ಮಿಂದ ಆದಷ್ಟು ದೊಡ್ಡ ಮಟ್ಟದ ಕೊಡುಗೆಯನ್ನು ನಾನು ಕೂಡ ಕೊಡಲಿಕ್ಕೆ ತಯಾರಿದ್ದೇನೆ ಅಂತೇಳಿ ದಿನೇಶ ಮತ್ತು ರಾಕೇಶ ಮತ್ತು ಇವರೆಲ್ಲ ಒಂದು ಒಳ್ಳೆಯ ಸೆಟ್ ಇರುವುದರಿಂದ ನೀವೆಲ್ಲ ಕೆಲಸ ಮಾಡಿದರೆ ನಮ್ಮಿಂದ ಆಗುವ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳುವುದರ ಒಂದಿಗೆ ನನ್ನನ್ನು ಕೂಡ ಕರೆದು ಹಿರಿಯರ ಸಾಲಿನಲ್ಲಿ ಕೂತುಗೊಳಿಸಿ ಗೌರವಿಸಿದರೆ ನಿಮಗೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಒಂದೆರಡು ಮಾತುಗಳು ನಿಮ್ಮ ಮುಂದಿಗೆ ಮಾತಾಡಲೇಬೇಕಾಗ, ಯಾಕೆಂದರೆ ಈಗಿನ ಈ ವ್ಯವಸ್ಥೆಯಲ್ಲಿ ನಾವು ಉದಾಹರಣೆಗೆ ಸಣ್ಣ ವಿಷಯ ತಗೊಂಡ್ರೆ ಈ ಸವಣೂರು ಊರು ಮುಂಚೆ ಹೇಗಿತ್ತು, ಈಗ ಸೀತಾರಾಮಯ್ಯರು ಬಂದ ಮೇಲೆ ಹೇಗೆ ಆಯಿತು ಅಂತ ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗೆಯೇ ನಾವು ಪುತ್ತೂರು ದರ್ಬೆಯಿಂದ ಸವಣೂರವರೆಗೆ ಒಂದು 12 ಕಿಲೋಮೀಟ್ರ್ ಬರ್ತಾ ನೋಡಿ, 10 ಮನೆ 15 ಮನೆಗಳಿದ್ದಲ್ಲಿ ಅಲ್ಪಸಂಖ್ಯಾತರ ಎಷ್ಟು ಮಸೀದಿಗಳು ದಿನದಿಂದ ದಿನಕ್ಕೆ ಉದ್ಭವ ಆಗ್ತದೆ. ನಾವು ಇಷ್ಟು ದೊಡ್ಡ ಸಮಾಜದವರು ಒಂದು ಇಷ್ಟು ಸಣ್ಣ ದೇವಸ್ಥಾನ ಕಟ್ಟಲಿಕ್ಕೆ ನಾವು ಹಿಂದೆ ಮುಂದೆ ನೋಡ್ತೇವೆ. ನಾವು ಈ ದೇವಸ್ಥಾನಕ್ಕೆ ನಮ್ಮಿಂದ ಏನು ಸಹಕಾರ ಆಗ್ತದೆ ಅದನ್ನು ಪೂರ್ತಿ ಕೊಟ್ಟು ಆದಷ್ಟು ಬೇಗ ಈ ದೇವಸ್ಥಾನದ ಕೆಲಸ ಆಗಲಿಂದ ಹರಿಸ್ತಾ, ಯಾಕೆಂದರೆ ನಮಗೆ ಎಷ್ಟೋ ಮತೀಯರು ನಮ್ಮನ್ನು ಮೇಲೆ ತರ ಇನ್ನು ಮುಂದಕ್ಕೆ ಬಿಡುವುದಿಲ್ಲ. ನಾವೆಲ್ಲರೂ ಇದನ್ನು ಸಂಘಟಿತರಾಗಬೇಕು. ಯಾಕೆಂದರೆ ನಮ್ಮನ್ನು ಅಲ್ಪಸಂಖ್ಯಾತರು ಮಾಡಿ ಅವರು ಅಧಿಕ ಸಂಖ್ಯೆಯವರು ಆಗ್ತಾರೆ ಮುಂದಿನ ದಿನಗಳಲ್ಲಿ. ಅದನ್ನು ಭಾವಿಸ್ತಾ ನಾವು ಸಂಘಟನೆರಾಗಬೇಕು. ಇಂಥ ದೇವಸ್ಥಾನದ ನಾವೆಲ್ಲರೂ ಕೈ ಜೋಡಿಸಿ ಅಭಿವೃದ್ಧಿಗೆ ಶ್ರಮಿಸಬೇಕು. ನಮ್ಮಿಂದ ಆದ ಎಲ್ಲ ಸಹಕಾರವನ್ನು ನೀಡಬೇಕು. ಯಾಕೆಂದರೆ ಇದು ಸಣ್ಣ ಗ್ರಾಮ ಆದರೂ ನೀವಿಷ್ಟು ಸಂಘಟಿತರಾಗಿದ್ರಿ, ಇದು ಖಂಡಿತವಾಗಿ ಆಗ್ತದೆ. ನಮ್ಮಿಂದ ಆಗುವ ಏನು ಸಹಕಾರ ಸೀತಾರಾಮರಿಗೆ ನಾನೇನು ಉದ್ಯಮಿ ಅಲ್ಲ, ಏನಲ್ಲ, ಸಣ್ಣ ಕೃಷಿಕ ಆದರೂ ನಮ್ಮಿಂದ ಆಗುವಂಥ ಸಹಕಾರ ನಾವು ಪ್ರತಿ ಇಲ್ಲಿ ದೇಣಿಗೆಯಾಗಿ ನೀಡಲು ಬಯಸ್ತೇನೆ. ಹಾಗೆ ನಿಮ್ಮೊಂದಿಗೆ ಕೈ ಜೋಡಿಸ್ತೇನೆ ನಾ ಹೇಳ್ತಾ ನನಗೊಂದು ಅವಕಾಶ ಮಾಡಿಕೊಟ್ಟ ನಮ್ಮ ದಿನೇಶ್ ಮೆದೂರು, ರಾಕೇಶ್ ಕೆಡೆಂಜಿಯವರಿಗೆ ಅಭಿನಂದಿಸ್ತಾ ನನಗೆ ಒಂದೆರಡು ಮಾತು ಮಾತಾಡಲು ನಿಮಗೆಲ್ಲ ವಂದಿಸ್ತಾ ನನ್ನ ಮಾತನ್ನು.
ನಂಬಿಕೆಗಳೇ ಕಡಿಮೆ ಆಗ್ತಿರುವಂಥ ಇಂದಿನ ದಿನಮಾನದಲ್ಲಿ ದೈವಗಳನ್ನು ಪುನಶ್ಚೇತನಗೊಳಿಸಿ ನವೀಕೃತ ದೇವಸ್ಥಾನವನ್ನು ಕಟ್ತಾ ಇರುವಂತಹ ಈ ಗ್ರಾಮದ ಜನತೆ ಇಂದು ಇದಕ್ಕೆ ಅಡಿಗಲ್ಲನ್ನು ಹಾಕಿದ್ದೀರಾ, ನೀವು ಶಿಲಾನ್ಯಾಸವನ್ನು ಮಾಡಿದ್ದೀರಾ. ನಿಮಗೆಲ್ರಿಗೂ ಆ ದೈವದ ಅನುಗ್ರಹ ದೊರೆಯುತ್ತದೆ ಅಂತ ಹೇಳುವಂಥದ್ದಕ್ಕೆ ಇದು ಸಾಕ್ಷಿ. ಯಾಕಂದರೆ ಆದಷ್ಟು ಬೇಗನೆ ಈ ದೇವಸ್ಥಾನದ ಕಟ್ಟಡ ಕಾಮಗಾರಿ ಆರಂಭಗೊಂಡು ಶೀಘ್ರದಲ್ಲೇ ಬ್ರಹ್ಮಕಲಶ ಕಾರ್ಯಕ್ರಮ ನಡಿಬೇಕು. ಆ ಕಾರ್ಯಕ್ರಮಕ್ಕೂ ಕೂಡ ನಾನು ಬರಬೇಕು. ನಿಮ್ಮಗಳ ದೈವಗಳ ಆಶೀರ್ವಾದ ನಮ್ಮ ಜೊತೆ ಇರಬೇಕು ಅಂತೇಳಿ ಆಶಿಸ್ತಾ ನಿಮಗೆಲ್ರಿಗೂ ಶುಭವನ್ನು ಹಾರೈಸ್ತಾ ಒಂದೇ ಮಾತಿನಲ್ಲಿ ನನ್ನನ್ನು ಆಹ್ವಾನಿಸಿದ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ವಂದಿಸ್ತೇನೆ. ವಂದನೆಗಳು.